ನೀ ನನಗಿದ್ದರೆ ಕೈಯಾರ ಕಿಣ್ಣಣ್ಣ ರೈ ಸಂತೆಗೆ ಹೋದನು ಭೀಮಣ್ಣ ಹಿಂಡಿಯ ಕೊಂಡನು ಹತ್ತು ಮಣ ಕತ್ತೆಯ ಬೆನ್ನಿಗೆ ಹೇರಿಸಿದ ಕುದುರೆಯ ಜೊತೆಯಲ್ಲಿ ಸಾಗಿಸಿದ ಕತ್ತೆಯು ಅರಚಿತು ಓಗೆಳೆಯ ಅರ್ಧವ ನೀರು ದಮ್ಮಯ್ಯ ಕುದುರೆಗೆ ಕೂಗದು ಕೇಳಿಸಿತು ಕತ್ತೆಯ ಕಿರುಚನು ಚಾಳಿಸಿತು ನಿನ್ನಯ ಬೆನ್ನಿಗೆ ಹಾಕಿದನು ಅದಕ್ಕೆ ನಿನ್ನನು ಸಾಕಿದನು ನೀನೇ ಹೊತ್ತುಕೋ ಬೇಗ ನಡಿ ದಣಿಯದ ಬರುವನು ಹಿಡಿ ನಡುಗಿತು ಕತ್ತೆಯ ಕೈಕಾಲು ಬಿದ್ದಿತು ಭೂಮಿಗೆ ಕಂಗಾಲು ಬಂದನು ಆಗಲಿ ಭೀಮಣ್ಣ ಕುದುರೆಗೆ ಹೊರೆಸಿದ ಮಣ ಹೊತ್ತಿತು ಕುದುರೆಯು ಹೊರೆಯನ್ನ ಅತ್ತಿತು ಬಗ್ಗಿಸಿತದು ಬೆನ್ನ ಕುದುರೆಯು ಬೇಡಿತು ಕತ್ತೆಯನು ಮರೆಯನು ಪಕಾರವನು ಒಂದಿಷ್ಟಾದರೂ ಹೊತ್ತು ಬಿಡು ನನ್ನಯ ಪ್ರಾಣವ ಉಳಿಸಿಕೊಡು ಕತ್ತೆಯು ಹೇಳಿತು ಹಿಗ್ಗಿನಲಿ ಹಾಗೇ ನಂದಿಯ ಸೊಕ್ಕಿನಲಿ ನನ್ನಯ ಕಷ್ಟದಿ ಹಿಗ್ಗಿದ್ದಿ ಬಂತೆ ಈಗಾದರೂ ಬುದ್ಧಿ ನೀ ನನಗಿದ್ದರೆ ನಾನಿನಗೆ ನೆನಪಿರಲಿ ನುಡಿ ನಮ್ಮೊಳಗೆ